ಸತ್ತಲ್ಲದ ಗುಂಡಿನ ಸುರುಮಳಿನ ಸುರಿದು ನನ್ನನ್ನೇ ಕೈದಿಯಾಗಿ ಮಾಡಿದ ಜಯರಾಮ್. ಹಂತ ಹಂತವಾಗಿ ನಾ ಮತ್ತು ಪ್ರತಿಯೊಂದು ಕೆಲಸಕ್ಕೆ ಅಡ್ಡಗಾಲ ಹಾಕಿ ನಿಂತಿಲ್ಲ ದ್ರೋಹಿ ಜಯರಾಮ್. ಜಯರಾಮ್, ನೀನು ಯಾವ ರಾಜ್ಯದ ಮೂಲೆಯಲ್ಲಿ ಅಡಿಗೆ ಕೂತರು ಲೇ, ನಿನ್ನ ಪ್ರಾಣ ನಾನು ತೆಗೆದೇ ಬಿಡಲಾರೆ. ಸಂಪತ್ತಿನ ಸಾಮ್ರಾಜ್ಯವನ್ನು ಕಟ್ಟಿ ಮೆರಬೇಕೆಂದು ಹೊಂಟಿರುವ ನಿನ್ನ ತಂದೆ ಗರ್ಭದ ಹೊಟ್ಟಿ ಮೇಲೆ ಕಾಲಿಟ್ಟು ಹೋಗಿದ ಮೇಲೆ ಶ್ರೀಮಂತಿನ ಸೊಕ್ಕಿನಲ್ಲಿ ಅಣ್ಣನ ಮಗನೆಂದು ಮಂಕನಾಗಿ ಕೂತಿಲ್ಲ ಆ ನಿನ್ನ ತಂದೆ. ಮೊದಲು ಯಮಲೋಕಕ್ಕೆ ಕಳಿಸಿ ಅಣ್ಣನೆಂದು ನಂಬಿ ಬಾದ್ರು ನಿನ್ನ ತಂಗಿ ರಾಜಶ್ರೀಯನ್ನು ನನ್ನ ಸೂಳಿಯಾಗಿ ಸೆಳೆದುಕೊಂಡು ನಿಮ್ಮ ಸರ್ವಾಸ್ತಿಗೆಲ್ಲ ನಾನು ಒಡೆಯನಾಗದಿದ್ದರೆ ನನ್ನ ಹೆಸರು ಕರ್ಮಗಟ್ಟಿ ಕರಿನಾಗರ ಜಾತಿಯ ಕರ್ಮೇಂದ್ರ ಅಲ್ಲ. ಓಹೋ, ಕಾಲೇಜಿಗೆ ಹೋದ ರಾಜಶ್ರೀ ಈ ಕಡೆ ಬಂದಂತೆ ಕಾಣ್ತಾಳೆ. ಬರಲಿ ಬರಲಿ.
ಯಾಕಣ್ಣ ಈ ಕಡೆ ಹೊರಟಿದ್ದಿಲ್ಲ?
ಕಾಲೇಜಿಗೆ ಹೋದ ನನ್ನ ರಾಜಶ್ರೀ ಯಾವಾದ್ರೂ ಒಂದು ವಿಲಾಸದಾರಿಯಿಂದ ಹುಟ್ಟಿದರೆ ನೋಡಕ್ ಬಂದೆ ಅಷ್ಟೇ.
ನೋಡಿದ್ದಾಯ್ತಲ್ಲ, ನಡಿ ಮನೆಗೆ ಹೋಗೋಣ.
ಮನೆಗೆ ಹೋಗಿ ಮೌನವಾಗಿ ಕುಳಿತುಕೊಳ್ಳಲು ಏನಿದೆ ರಾಜಶ್ರೀ? ಬೇಗನೆ ಕರಿಮೇಂದ್ರ ಮನ ಸೇರಿಕೊಂಡು ನಿನ್ನ ಮನ ಶಾಂತ ಮಾಡಿಕೊ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅರ್ಥ ಅನರ್ಥ ಮಧ್ಯದಲ್ಲಿ ಕೂತು ವಿಚಾರಿಸಿ ಮಾಡಿದರೆ ವ್ಯರ್ಥ ಹಾಳಾಗಿ ಹೋಗುದು ರಾಜಶ್ರೀ, ನಿನ್ನ ಜೀವನ ಪೂರ್ತಿಯಾಗಿ. ಮನ ಬಿಚ್ಚಿ ನನ್ನ ಕೈ ಹಿಡಿದಾದರೆ ನವ ಸ್ಫೂರ್ತಿ ತುಂಬದು ನಿನ್ನ ಬಾಳಿಗೆ.
ಒಡ ಹುಟ್ಟಿದ ಅಣ್ಣನ ಬಾಯಿಯಲ್ಲಿ ಇಂಥ ಶಬ್ದವೇ?
ಅಣ್ಣ, ಅಣ್ಣ ತಂಗಿ ಎಂದು ಯಾರು ನಿನ್ನಣ್ಣ ರಾಜೇಶ್ರೀ? ತಿರುಕಪ್ಪ ಸತ್ಪುರುಷ ಹಿಡಿದು ತಂದು ಎಸ್ಪಿದಿಂದ ಮಂಗನಾಗಿ ದಿನಕ್ಕೊಂದು ಪೊಲೀಸ್ ಸ್ಟೇಷನ್ ತಿರುಗುತ್ತಾ ಕಣ್ಣೀರು ಸುರಿಸುತ್ತಲ್ಲ ಅವನು ನಿನ್ನ ಅಣ್ಣ ರಾಜಶ್ರೀ. ನವತ್ತಾರಿನಿಂದ ಅಡಿ ಮುರುಗಿ ಅಡಿಯಿಂದ ಮುಡಿವರೆಗೂ ರಕ್ತವಾಗಿ ಶೋಭಿಸ್ತು ನಾನು ನಿನ್ನನ್ನು ಕೈ ಹಿಡಿದು ಬಂದ ಈ ನಿನ್ನ ರಮಣ.
ಬಾಯಿ ಮುಚ್ಚು ಪಶುವೆ. ಒಂದೇ ರಕ್ತದಿಂದ ಹಬ್ಬಿ ಉದ್ಭವಿಸಿರುವ ಒಡ ಹುಟ್ಟಿದ ತಂಗಿಯ ಮೇಲೆ ಕಣ್ಣು ಹಾಕಲು ನಾಚಿಕೆ ಆಗುವುದಿಲ್ಲ ನಿನಗೆ?
ಏ ರಾಜಶ್ರೀ, ನಾಚಿಕೆ ಎಂಬ ಮೂರಕ್ಷರ ಮರ್ಮ ನನಗೆ ತಿಳಿದ್ರೆ ನಾನು ಈ ಕಾರ್ಯಕ್ಕೆ ಕೈ ಹಾಕುತ್ತಿದ್ದಿಲ್ಲ. ಇದು ಕಲಿಯುಗ. ನಿಮ್ಮಂತ ರೂಪವತಿಯರ ಕೈ ಹಿಡಿದು ಕುಣಿದಾಡುವ ಕಾಮಯುಗ ಇದು. ನೋಡು ರಾಜಶ್ರೀ, ಶ್ರೀಮಂತರ ಶಿವ ಅನ್ಸ್ಕೊಂಡ್ರ ನಿನ್ನ ತಂದೆ ತನ್ನ ಎರಡನೇ ತಂಗಿ ಕೂಡ ಸರಸು ಆಡ್ದು ಕೂತಿಲ್ಲ. ಅವನ ಅಣ್ಣನ ಮಗನಾದ ನಾನು ನಿನ್ನ ಕೈ ಹಿಡಿದೇನಮ್ಮ, ಬಾ ಬೇಗನೆ ನನ್ನ ತೋಳಿ ತೆಕ್ಕಲಿ ಅಪ್ಪಿಕೋ.
ದೂರ ಸರಿದು ನಿಂತು ಮಾತನಾಡೋ ನರಪೇತುವೆ. ಅಜ್ಞಾನದಿಂದ ನಿನ್ನ ಬುದ್ಧಿ ಕೆಟ್ಟು ಹೋಗಿದೆ. ಅಣ್ಣ ತಂಗಿಯರೆಂಬ ಭೇದವಿಲ್ಲದೆ ಒಡ ಹುಟ್ಟಿದ ತಂಗಿಯ ಮೇಲೆ ಕಣ್ಣು ಹಾಕಲು ನಾಚಿಕೆ ಆಗುವುದಿಲ್ಲ ನಿನಗೆ? ಒಂದು ವೇಳೆ ನೀ ನನ್ನ ಮುಟ್ಟಲು ಬಂದಿದ್ದಿ ಆದರೆ ಮೆಟ್ಟಿ ಸೀಳುತ್ತಾರೆ ಈ ಸಮಾಜದ ವೀರ ಗರತಿಯರು.
ಸಮಾಜ ಇದೊಂದು ಗರತಿಯರ ಸಮಾಜ ರಾಜಶ್ರೀ. ಈ ನಿನ್ನ ಹಾಳು ಸಮಾಜದಲ್ಲಿ ಎಂತೆಂತ ಪವಿತ್ರ ಹೆಣ್ಣುಗಳು ಮರಿ ಮಾಚಿ ಕುಂತರೆ ಗೊತ್ತೇ ನಿನಗೆ? ಗಂಡನೇ ದೇವರೆಂದು ನಂಬಿ ಬಂದ್ರು ಗಂಡನಿಗೆ ಗಂಡನ ಕಣ್ಣಲ್ಲಿ ಮಣ್ಣು ಹರಿಸಿ ಮೆಂಡನೊಡನೆ ಕೈ ಹಿಡಿದು ಬಾಳುವ ಬಂಡು ರಂಡರೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಮದುವೆ ಯಾತ್ರೆ ಎಂದು ವರದಕ್ಷಿಣೆ ತೋರಿಸಿ, ತಂದಿನ ಸಿಟ್ಟಂತೆ ವರದಕ್ಷಿಣೆ ತೋರಿಸಿ ಗಂಡನೇ ಗುಂಡಿಟ್ಟುಕೊಂಡು ಅಂಗ ಸುಖ ಬಯಸುವ ಮಂಗ ಜಾತಿ ಹೆಂಗಸರಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಬಡವನೆಂದ ಇದ್ದರು ಬಾತುರನ ಗಂಡ ಭಾಷೆ ಕೊಟ್ಟು ಹಣದಾಸೆ ಮತ್ತೊಬ್ಬರ ಕೈ ಹಿಡಿದು ಬಾಳುವ ಬಂಡು ರಂಡರೆಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಹಾಗ ರಾತ್ರಿಯಲ್ಲಿ ಅಣ್ಣನಿಂದ ನಟನೆ ಮಾಡಿ ಅದೇ ರಾತ್ರಿಯೊಳಗೆ ಅಣ್ಣನ ಜೊತೆಯೇ ಮೈ ಮರೆತು ಹಾದ್ರೆ ಹೆಂಗಸರಿಲ್ಲ ಈ ನಿನ್ನ ಸಮಾಜದಲ್ಲಿ. ನವತಾರುಡಿನಲ್ಲಿ ಕಾಲಿಡುತ್ತಿರುವ ಈ ಕರಿಬೇಂದ್ರ ಕೈ ಹಿಡಿದನಮ್ಮ.
ಸಮಾಜದ ಗರತಿಯರಿಗೆ ನಿಂದೆಯ ನುಡಿ ಆಡಿ ಅವರ ಪವಿತ್ರತೆಗೆ ಮಸಿ ಬಳಿಯುವುದು ಒಳಿತಲ್ಲ. ಸುಮ್ಮನೆ ಹೊರಟು ಹೋಗಿಲ್ಲಿಂದ.
ರಾಜ ಮಹಾರಾಜರ ಕಾಲದಲ್ಲಿ ಅಷ್ಟೇ ಅಲ್ಲ ರಾಜಶ್ರೀ, ದೇವರ ದೇವತೆ ಕಾಲದಲ್ಲೂ ಬದುಕು ಬಂದಿರೋ ಕಾಮ ವಿಲಾಸ ಜೀವನ. ಏ, ನಿನ್ನಂತ ಮಳ್ಳ ಹುಡುಗಿಯಲ್ಲಿ ಅರ್ಥವಾಗಬೇಕು. ಸೃಷ್ಟಿ ನಡೆಸುತ್ತಿರುವ ಆ ಬ್ರಹ್ಮ ಕಾಮ ಲಾಲಸಕ್ಕಾಗಿ ತನ್ನ ಮಗಳು ಸರಸ್ವತಿಯ ಮೇಲೆ ಏಕೆ ಸಂಭೋಗ ಮಾಡಿದ ಗೊತ್ತೇ ನಿನಗೆ? ವಿಶ್ವನೇ ಗೆಲ್ಲಬೇಕೆಂದು ಬಂದ ಮಹಾ ತಪಸ್ಸಿಯನ್ನು ವಿಶ್ವಾಮಿತ್ರ ಕಾಮ ಲಾಲಸಕ್ಕಾಗಿ ತಪಸ್ಸನ್ನು ಅರ್ಧಕ್ಕೆ ನಿಲ್ಲಿಸಿ ಆ ಮೋಹಿನಿ ಕೂಡ ಏಕೆ ಸಂಭೋಗ ಮಾಡಿದ ಗೊತ್ತೇ ನಿನಗೆ? ಈಗ ಅಣ್ಣ ತಂಗಿಯನ್ನು ದಿಂಗು ಬರೆದು ಕೂತರೆ ಈ ಬಂದು ಗೆಟ್ಟು ಹೋಗುವ ನನ್ನ ಕೈಯಲ್ಲಿ.
ಹಲೋ, ನನ್ನನ್ನೇ ಬಣ್ಣಗೊಳಿಸಬೇಕೆಂದು ಬಂದಿರುವ ಚಂಡನ್ನು ಹಾರಿಸಿ ಹಾರಾಡುವ ಪುಂಡ ಗಂಡಸೆ, ಹೆಣ್ಣಿನ ಪರಾಕ್ರಮ ಏನಂತ ನಿನ್ನಂತವನಿಗೇನು ಗೊತ್ತೋ ಶ್ವಾನವೇ? ದ್ರೌಪದಿಯನ್ನು ಭಂಡಗೊಳಿಸಬೇಕೆಂದು ದುಶಾಸನ ತನ್ನ ರುಂಡವನ್ನು ಕಳೆದುಕೊಂಡು ಹೋದ ಗಂಡ ಭೀಮನ ಕೈಯಲ್ಲಿ. ಇನ್ನು ಸೀತಾಮಾತೆಯನ್ನು ಭಂಡಗೊಳಿಸಬೇಕೆಂದು ಹೊತ್ತು ಒಯ್ದ ಆ ರಾವಣ ತನ್ನ ರುಂಡವನ್ನು ಕಳೆದುಕೊಂಡು ಹೋದ ಗಂಡ ಶ್ರೀರಾಮಚಂದ್ರನ ಕೈಯಲ್ಲಿ. ಇನ್ನು ತ್ರಿಲೋಕ ಮಾತೆಯನ್ನು ಭಂಡಗೊಳಿಸಬೇಕೆಂದು ಬಂದ ಚಂಡ ಮುಂಡ ಶುಂಭ ನಿಶುಂಭರು ತಮ್ಮ ರುಂಡವನ್ನು ಕಳೆದುಕೊಂಡು ಹೋದರು ನನ್ನಂತ ರಣಚಂಡಿಯ ಹೆಣ್ಣಿನ ಕೈಯಲ್ಲಿ. ಇನ್ನು ನೀನೇನಾದರೂ ನನ್ನ ಮುಟ್ಟಲು ಬಂದಿದ್ಯಾದರೆ ನಿನ್ನ ರುಂಡ ನೆಲಕ್ಕೆ ಬೀಳುವುದು ಎಚ್ಚರ.
ಎಚ್ಚರ.
ನನಗೆ ಹೇಳುವ ಚಿಕ್ಕ ವಯಸ್ಸಿನ ಹುಚ್ಚ ಮುಂಡೆ, ಈಗ ನಿನ್ನ ಪ್ರಾಣ ಯಾರಿಂದ ಹೋದು ಎಚ್ಚರದಿಂದ ಮಾತನಾಡು.
ಅದೇನ್
ಜನ್ಮ ಕೊಟ್ಟ ನಿನ್ನ ತಂದೆ ಮತ್ತು ನಿನ್ನ ಅಣ್ಣನನ್ನು ನಿನ್ನ ಕೊಲೆ ಒಯ್ದು ನಿಮ್ಮ ಸರ್ವಾಸ್ತಿಯೆಲ್ಲ ತನ್ನ ಸುಳಿ ಎತ್ತಿ ಹಾಕುವಂತಾಗ ನೀನು ನನಗೆ ಎಚ್ಚರ ಹೇಳುವೆ ರಾಜಶ್ರೀ. ನಾನು ನಿಮ್ಮೆಲ್ಲರನ್ನು ಕೊಲೆಗೊಯ್ದು ನಿಮ್ಮ ಸರ್ವಾಸ್ತಿಯೆಲ್ಲ ಎತ್ತಿ ಹಾಕಿ ನಾನು ಒಡೆಯನಾಗದಿದ್ದರೆ, ಕೊನೆಗೆ ನಿನ್ನ ಕುತ್ತಿಗೆ ತಾಳಿ ಕಟ್ಟದಿದ್ದರೆ ನನ್ನ ಹೆಸರು ಧರ್ಮೇಂದ್ರಳ.
ಅದೆಂದಿಗೂ ನಿನ್ನಂತವನ ಕೈಯಿಂದ ಸಾಧ್ಯ ಇಲ್ಲ ಅಂತ ತಿಳ್ಕೊ.
ಸಾಧ್ಯ ಇಲ್ಲ. ಈಗಲೇ ನೋಡ್ಕೊ ನಿನ್ನ ಸರ್ವಾಸ್ತಿ ಕಾಗದವನ್ನು. ಈಗ ಹೇಳು, ಅಣ್ಣನೆಂದು ಮರೆತು ಈ ಶ್ರೀಮಂತ ಸತಿಯಾಗಿ ಬರುವ ಅಣ್ಣನಂತೆ ಬೀದಿ ಪಾಲಾಗಿ ಹೋಗುವುದು. ಅಣ್ಣ ತಂದೆಯನ್ನು ಕಳೆದುಕೊಂಡು ಈ ಸಮಾಜದಲ್ಲಿ ಭಿಕ್ಷಕ್ಕಾಗಿ ಬರುತ್ತೀವೋ ಏನು? ಏ ರಾಜಶ್ರೀ, ಮೌನದಿಂದ ಕೂತರೆ ಪ್ರಾಣ ಹೋಗುವುದು ಖಂಡಿತ. ಹಿಂದೆ ನೋಡಿದೆ ಈ ಸಮಾಜದಲ್ಲಿ ಕೈ ಹಿಡಿದು ತಲೆ ಎತ್ತಿ ಬಾಳು. ನಿನ್ನ ತಂದೆಯ ಪ್ರಾಣ ನನ್ನ ಕೈಲಿರುವಾಗ ನೀನು ನನ್ನಿಂದ ದೂರ ಸರಿದ್ರೆ ಏನು ಪ್ರಯೋಜನ ಇಲ್ಲ. ಈಗ ನನ್ನ ಮಾತಿಗೆ ಒಪ್ಪಿ ನನ್ನ ಪ್ರೇಯಸಿಯಾಗಿ ಬಂದರೆ ಈ ಜಗದಲ್ಲಿ ನಾನೇ ರಾಜ, ನೀನೇ ರಾಣಿ.
ಕೊನೆವರೆಗೂ ಈ ಮಾತನ್ನು ನೀವು ನಡೆಸಿಕೊಡ್ತೀರಾ?
ನನ್ನಾಣೆ, ನಿನ್ನಾಣೆ ದೇವರಾಣೆ, ಸತ್ಯವಾಗಿ ಹೇಳುತ್ತೀನಿ.
ಹೌದೇ?
ಹಾಗಾದ್ರೆ ಒಂದು ನುಡಿಸು ಸೊಗಸಾದ ಗೀತೆಯನ್ನು.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಈ ಹೃದಯ ನಿನಗಾಗಿ ನಾ ಹಾಡಲೇನು ಗೆಳತಿ, ಈ ಹೃದಯ ನಿನಗಾಗಿ ನಾ ಹಾಡಲೇನು ಗೆಳತಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ರಾಜಶ್ರೀ, ಯಾಕೆ ದೂರ ಹೋಗಿ ನಿಲ್ತಾ ಇದೀಯಾ? ಹಾ, ಓಕೆ ಓಕೆ, ನನ್ನ ಜೊತೆಗೆ ಯಾವತ್ತೂ ಈಗ ಹತ್ರನೇ ಇರ್ಬೇಕು, ಓಕೆನಾ? I love you. Super, thank you. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಲಾ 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 ಲಾ. ಆ ಲಾ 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 ಲಾ. ಹೇ, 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 ಹಾ, ಹೇ.
ರಾಜಶ್ರೀ, ನಾವಿಬ್ಬರು ಏಕಾಂತ ಕಾಲದಲ್ಲಿ ಏನೋ ಒಂದು ಬೆಳಕು ಕಂಡಂಗೈತಲ್ಲ.
ಹೌದು ಪ್ರಿಯಕರ, ನಾನು ಆ ಬೆಳಕನ್ನು ಕಂಡೆ. ಅಗೋ ಅಲ್ಲಿ ನೋಡಿ, ಓಡ್ ಹೋಗ್ತಾ ಇದ್ದಾನೆ.
ಓಹೋ, ಅವನು ವಿಶ್ವನಾಥನ ಇದ್ದಂಗೆ ಕಾಣ್ತಾನೆ.
ಹೌದು, ಆ ಭಾವಚಿತ್ರವನ್ನು ತೆಗೆದುಕೊಂಡು ಅವನು ಯಾಕೆ ಹೋಗ್ತಿದ್ದಾನೆ?
ರಾಜಶ್ರೀ, ಏನಾದ್ರೆ ಒಂದು ಐಡಿಯಾ ಮಾಡಿ ಅವನಲ್ಲಿದ್ದ ಭಾವಚಿತ್ರವನ್ನು ಕದ್ದು ತೆಗೆದುಕೊಂಡು ಬಾ. ಬಾ ಹೋಗೋಣ.